Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹೆಣ್ಣು ಮಗು ಎಲ್ಲರ ಮನೆಯಲ್ಲಿ ಹುಟ್ಟುವುದಿಲ್ಲ ಅವಳು. ಹೆಣ್ಣು ಮಗು ಬರುವುದು ಮನೆಗೆ ಬೆಳಕಾಗಿ ಬರ್ತಾಳೆ. ಅವಳು ದುರ್ಬಲ ಅಲ್ಲ, ಕುಟುಂಬದ ಹೃದಯವೇ ಅವಳು. ಹೆಣ್ಣು ಮಗು ಅಂದರೆ ಹೊರೆಯಲ್ಲ, ಮನೆಗೆ ಬಂದ ದೇವರ ಆಶೀರ್ವಾದ. ದೇವರು ತಂದೆ ತಾಯಿಗೆ ಕೊಟ್ಟ ವರ. ಅಪ್ಪನ ಹೆಮ್ಮೆ, ಅಮ್ಮನ ಪ್ರಾಣ, ಮನೆಯ ನಿಜವಾದ ಮಗು ಅಂದರೆ ಹೆಣ್ಣು ಮಗು. ಹೆಣ್ಣು ಮಗುವನ್ನು ಉಳಿಸಿದರೆ ವಂಶ ಉಳಿಯುತ್ತದೆ. ಅವಳನ್ನು ಓದಿಸಿದರೆ ದೇಶ ಬೆಳೆಯುತ್ತದೆ. ಕೈ ಹಿಡಿದರೆ ಮುದ್ದು ಮಗು, ಬೆಳೆಸಿದರೆ ನಾಯಕಿ. ಅದೇ ಹೆಣ್ಣು ಮಗು ನಮ್ಮ ನೆಚ್ಚಿನ ಮುದ್ದು ಮಗಳು, ಹೆಣ್ಣು ಮಗಳು. ಯಾವುದೇ ಕಾರಣಕ್ಕೂ ಹೆಣ್ಣು ಮಗುವನ್ನು ತಾತ್ಸಾರ ಮಾಡಬೇಡಿ. ಹೆಣ್ಣು ಒಂದು ಶಕ್ತಿ ದೇವತೆ. Thanks for watching. Please subscribe my channel. Thank you.